ಹಲೋ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ಮಾಡಿದ ಕಾರಣವೇನೆಂದರೆ, ನೀವೇ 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 ಅದನ್ನು ನೋಡಿ. ಇಂದು ನಮ್ಮ ನಮ್ಮ ಕೆಲಸದ ಹತ್ತಿರ ಯಾರೂ ಇರಲಿಲ್ಲ. ನಮ್ಮ ನಮ್ಮ ಕೆಲಸದ ಆಂಟಿನೂ ಬಂದಿರಲಿಲ್ಲ. ಸೊ ಹಾಗಾಗಿ ನಾವೇ ಇವತ್ತಿನ ಕೆಲಸವನ್ನು ಮಾಡಿದ್ದೇವೆ. ಯಾಕೆಂದರೆ ನನ್ನ ಕೈಲಿ ಅದನ್ನೆಲ್ಲ ನೋಡಿ ಇರಲು ಆಗಲಿಲ್ಲ. ಸೊ ನಾನೇ ನನ್ನ ಕೈಯಾರೆ ಎಲ್ಲ ಕೆಲಸವನ್ನು ಮಾಡುತ್ತಿದ್ದೇನೆ. ಯಾಕಂದರೆ ಯಾರೂ ಇಲ್ಲ ಸಮಯ. ನಾನು ಅದನ್ನು ಮಾಡದೇ ಇದ್ದರೆ ನನಗೆ ಚೆನ್ನಾಗಿ ಇರುವುದು ಅನಿಸುವುದಿಲ್ಲ. ಸೊ ನೋಡಿ ಫ್ರೆಂಡ್ಸ್, ಹೇಗಿದೆ. ಇಷ್ಟೊಂದೆಲ್ಲ ಕಸವನ್ನು ಬಿಟ್ಟು ನನ್ನ ಕೈಯಲ್ಲಿ ಆಗಲಿಲ್ಲ. ಸೊ ಅದಕ್ಕಾಗಿ ನಾನೇ ಎಲ್ಲವನ್ನು ಇವಾಗ ಮಾಡುತ್ತಿರುವೆ. ನೋಡಿ ಹೆಂಗೆ ಬಿದ್ದಿದೆ ಎಲೆಗಳು. ಯಾಕಂದರೆ ಇವಾಗ ಬೇಸಿಗೆ ಕಾಲ, ಅದಕ್ಕಾಗಿ ಹಿಂಗೆ ಬಿದ್ದಿದ್ದಾವೆ. Nice nice nice. Oh my dog. Oh, ಅಲ್ಲಿ ಬಿದ್ದಿದೆ, ಇಲ್ಲಿ ಬಿದ್ದಿದೆ. ಯಾಕಂದರೆ ಇದು ಹಳೆ ಕಾಲದ ಹಳೆ ಮರಗಳು, ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಹಂಗೆ ಇದ್ದಾವೆ. ಆ ಆ ಆ ಟ್ರೀಗಳಿಂದನೇ ಇವತ್ತು ಹೀಗೆ ಆಗುತ್ತಿರುವುದು. ಸೊ ಮರ is best, ಆದರೆ ಕಸ ಬಿದ್ದರೆ ನಮಗೆ ಕಷ್ಟ. ಸೊ ಸೊ ಎಂದು ಮಾಡುತ್ತಿರುವೆ. ಹಿಂಗೆ ಹಿಂಗೆ ಹಿಂಗೆ. Yes yes. Next climax scene. ಎಲ್ಲವನ್ನು ಹೀಗೆ ಅಂದು ಅಂದು ಬಿಸಾಕಬೇಕು. ಹಿಂಗೆ ಅವು ಅದನ್ನು ಹಂಗೆ ಅಂದು ಬಿಸಾಕಿದರೆ ಆಯಿತು. ಟಕ್ಕು ಟಕ್ಕು. ಅವು